Akashvani Karnataka brain health initiative Kabhi Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಕಭಿ ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ನಮ್ಮೆಲ್ಲ ಕೇಳುಗರಿಗೆ ಆತ್ಮೀಯ ಸ್ವಾಗತ. ಹಾಗೆಯೇ ಇವತ್ತು ನಮ್ಮ ಜೊತೆ ಡಾಕ್ಟರ್ ವಿರೂಪಾಕ್ಷಪ್ಪ ಬಿರಾದಾರ್ ಅವರಿದ್ದಾರೆ. ವಿಜಯಪುರದ Shri B M Patil medical college ಇಲ್ಲಿ ನರರೋಗ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಡಾಕ್ಟರ್, ಈ ಕಾರ್ಯಕ್ರಮಕ್ಕೆ ತಮಗೂ ಕೂಡ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಇವತ್ತು ನಮಗೆ ತಾವು ಈ ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಮಾಡಿಕೊಡ್ಬೇಕು. ನಾವು ಪ್ರತಿ ವರ್ಷ ಈ ಮೂರ್ಛೆ ರೋಗಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ದಿನ ಮತ್ತೆ ಅಂತಾರಾಷ್ಟ್ರೀಯ ದಿನ ಅಂತ ಹೇಳಿ ಆಚರಿಸ್ತೀವಿ. ನಾವು ಇದನ್ನ ಯಾತಕ್ಕೆ ಆಚರಿಸಬೇಕು, ಯಾವಾಗ ಆಚರಿಸ್ತೀವಿ, ಮತ್ತೆ ಇದ್ರದ್ದು ಉದ್ದೇಶ ಏನು ಅಂತ?
ಮೂರ್ಛೆ ರೋಗ, ಅಪಸ್ಮಾರ, ಪಿಟ್ಸ್, ಪೇಪರಿ ಅಂತ ಬಹಳ ಹೆಸರುಗಳಿಂದ ಕರೆಯಲ್ಪಡುತ್ತದೆ.
ಫಿಟ್ಸ್ ಅಂತ,
ಸೊ ಮೂರ್ಛೆ ರೋಗ ಅಂತಂದ್ರೆ ಮೆದುಳಿನ ಒಂದು ರೋಗ. ಮೆದುಳಲ್ಲಿ ಅಬ್ನಾರ್ಮಲ್ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಆಗಿ ಅದನ್ನು ಬಹಳ ರೀತಿಯಿಂದ ಡಿಸ್ಕ್ರೈಬ್ ಮಾಡ್ಬೋದು, ಹೇಳ್ಬೋದು. ಕೈ ಕಾಲು ನಡುಗುವುದು, ಕಣ್ಣು ಮೇಲೆ ಮಾಡುವುದು, ತಲೆ ಒಂದು ಸೈಡ್ ತಿರುಗುವುದು, ಆಮೇಲೆ ಬಾಯಿಂದ ಪೊದೆ ಅಥವಾ ಬುರುಗ ಬರುವುದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದು ಒಂದು ಮೆದುಳಿನ ಸಂಬಂಧಪಟ್ಟಂತ ರೋಗ.
ಪಟ್ಟಂತ ರೋಗ.
ಸೊ ಇದನ್ನ ನಾವು ಏಕೆ ಆಚರಿಸಬೇಕು, ಇದನ್ನ ಆಚರಿಸ ಆಚರಣೆ ಮಾಡಬೇಕು, ಇದನ್ನ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತೆ. ರಾಷ್ಟ್ರೀಯ ಮೂರ್ಛೆ ರೋಗ ದಿನವನ್ನಾಗಿ ಎಲ್ಲ ವರ್ಷ ನವೆಂಬರ್ ಹದಿನೇಳರಂದು ಆಚರಿಸಲಾಗುತ್ತೆ. ಅಂತಾರಾಷ್ಟ್ರೀಯ ಮೂರ್ಛೆ ರೋಗ ದಿನವನ್ನಾಗಿ ಎಲ್ಲ ವರ್ಷ ಮೊದಲನೇ ಸೋಮವಾರ ಫೆಬ್ರವರಿ ಮಂತ್ ಅಲ್ಲಿ ಆಚರಣೆ ಮಾಡಲಾಗುತ್ತೆ. ಇದರ ಸದುದ್ದೇಶ ಏನಪ್ಪಾ ಅಂತಂದ್ರೆ, ಮೂರ್ಛೆ ರೋಗ ಅಂದ್ರೇನು, ಮೂರ್ಛೆ ರೋಗದ ಲಕ್ಷಣಗಳೇನು, ಮೂರ್ಛೆ ರೋಗ ಹೆಂಗ್ ಬರ್ತದೆ, ಮೂರ್ಛೆ ರೋಗ ಯಾರಿಗ್ಯಾರಿಗೆ ಬರುತ್ತೆ, ಮೂರ್ಛೆ ರೋಗ ಬಂದಾಗ ಏನನ್ನು ನಾವು ಜಾಗೃತರಾಗಿರಬೇಕು, ಜಾಗೃತಿಯನ್ನು ಜನರಲ್ಲಿ ಮೂಡಿಸಿ ಅದರದ ಆರೋಗ್ಯ ತಪಾಸಣೆ ಮತ್ತು ರೋಗ ನಿವಾರಣೆಗೆ ಸಹಾಯ ಮಾಡಲು ಅನುಕೂಲವಾಗುವಂತೆ
ಜನಕ್ಕೆ ಒಂದು ತಿಳುವಳಿಕೆ
ತಿಳುವಳಿಕೆ, ಜಾಗೃತಿ ಮತ್ತು ಮಾಹಿತಿ ನೀಡುವಂತ ಒಂದು ಕಾರ್ಯಕ್ರಮವನ್ನು ಎಲ್ಲಾ ವರ್ಷ ಹಮ್ಮಿಕೊಳ್ಳಲಾಗುತ್ತೆ.
ಈಗ ಈ ಮೂರ್ಛೆ ರೋಗ ಅಂದ್ರೆ ಏನು? ವೈದ್ಯಕೀಯ ಪರಿಭಾಷೆಯಲ್ಲಿ ತಾವು ಏನು ಹೇಳ್ತೀರಿ ಇದಕ್ಕೆ?
ಮೂರ್ಛೆ ರೋಗ in medical terms will call as, for colloquial English term will call as fits or seizures medical term. ಎರಡು ವರ್ಡ್ ಇಲ್ಲಿ ಪದಗಳ ಬಳಕೆ ಮಾಡ್ತೀನಿ, ಒಂದು ಸೀಶರ್, ಇನ್ನೊಂದು epilepsy. Epilepsy ಅದರದ ಕನ್ನಡ ಅನುವಾ ಅನುವಾದನೆ ಅಪಸ್ಮಾರ ಅಥವಾ ಮೂರ್ಛೆ ರೋಗ. ಸೀಜರ್ ಅಂದ್ರೆ ಏನು? ಒಂದು ಎಪಿಸೋಡ್ ಅಥವಾ ಒಂದು ಸಲ ಕೈ ನಡುಗುವಿಕೆ, ಮುಖ ಒಂದು ಸೈಡ್ ಹೋಗುವುದು, ನೆಕ್ ಒಂದು ಸೈಡ್ ಹೋಗುವುದು, ಕಣ್ಣು ಬೆಳ್ಳಗೆ ಮಾಡುವುದು ಇದರ ಒಂದು ಲಕ್ಷಣ. ಇದು ಒಂದು ವಿಧ ಸೀಜರ್ ಅಥವಾ ಪಿಟ್ಸ್ ಏನಂತ ಹೇಳ್ತೀವಲ್ಲ, ಇದು ಪೂರ್ತಿ ಈ ಜೀವಮಾನದಲ್ಲಿ ಎರಡು ಅಥವಾ ಅದಕ್ಕಿಂತ ಜಾಸ್ತಿ ಸಲ ಬಂದರೆ ಅದನ್ನು epilepsy ಅಥವಾ ಸೀಜರ್ ಡಿಸಾರ್ಡರ್ ಅಥವಾ epilepsy ಸಿಂಡ್ರೋಮ್ ಅಂತ ಪರಿಗಣಿಸಲ್ಪಡಲಾಗುತ್ತದೆ. ಮೊದಲಿಗೆ ನಾನು ಇದು ಹೇಳಲು ಇಚ್ಛೆ ಪಡೋದೇನಂತಂದ್ರೆ, ಮೂರ್ಛೆ ರೋಗ epilepsy ಅಥವಾ ಸೀಜರ್ ಅದರಲ್ಲಿ ಎರಡು ವಿಧ ಇದೆ. ಎರಡು ವಿಧನ ಇಂಗ್ಲಿಷ್ ಅಲ್ಲಿ they called as grand mal epilepsy, petit mal epilepsy from old this thing, or in refined term ಇನ್ನು ಹೊಸ ನಾಮಕರಣದಲ್ಲಿ ಜನರಲೈಸ್ಡ್ ಟೋನಿಕ್ಲೋನಿಕ್ ಸೀಶರ್ಸ್, ಆಮೇಲೆ ಫೋಕಲ್ ಆನ್ಸೆಟ್ ಸೀಶರ್. ಅದನ್ನ ಜನರಲೈಸ್ಡ್ ಆನ್ಸೆಟ್ ಮತ್ತೆ ಫೋಕಲ್ ಆನ್ಸೆಟ್. ಜನರಲೈಸ್ಡ್ ಆನ್ಸೆಟ್ ಅಂದ್ರೆ ತೊಡಗುವಿಕೆಯಲ್ಲಿ ಎಲ್ಲಾ ದೇಹದ ಎಲ್ಲಾ ಭಾಗಗಳು ಇನ್ವಾಲ್ವ್ ಆಗಿದ್ರೆ ಜನರಲೈಸ್ಡ್. ಫೋಕಲ್ ಅಂದ್ರೆ ದೇಹದ ಒಂದು ಅಂಗ ಅಥವಾ ಕೈಯು ಅಥವಾ ಕಾಲು ಅಥವಾ ಮುಖವು ಇನ್ವಾಲ್ವ್ ಇದ್ದರೆ ಅದನ್ನು ಫೋಕಲ್ ಆನ್ಸೆಟ್ ಸೀಜರ್ ಅಂತ ಬಳಸಲ್ಪಡುತ್ತದೆ. ಈ ಪದ ಬಳಕೆ ಆಮೇಲೆ ಇದರ ವಿಧಗಳು, ಟೈಪ್ಸ್, ಕ್ಲಾಸಿಫಿಕೇಶನ್ ಇದು ಎಲ್ಲಾನು ಏನು ನಾವು ಫಾಲೋ ಮಾಡ್ತೀವಿ ಅಂದ್ರೆ International League Against Epilepsy I L E A ಅಂತ ಇದುಗಳು ಮಾಡೋ ಉದ್ದೇಶ. ಫಸ್ಟ್ ಮೊದಲನೇದಾಗಿ ಮೂರ್ಛೆ ರೋಗ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಪೇಪ್ರಿ ತರ ಅಂದ್ರೆ ಪಿಟ್ಸ್ ತರ ಬಂದಾಗ ಕೈ ಕಾಲ ನಡುಗುವಿಕೆ, ಕಣ್ಣು ಮೇಲೆ ಮಾಡಿ ಬಾಯಿಂದ ಬುರುಗ ಬಂದು ಅರಿಯದೆ ಮೂತ್ರ ವಿಸರ್ಜನೆ ಆಗಿದ್ದ ಎಲ್ಲರಿಗೂ ಅರಿವಿರುತ್ತದೆ. ಇದನ್ನು ಜನರಲೈಸ್ಡ್ epilepsy ಅಥವಾ ಗ್ರ್ಯಾಂಡ್ ಮಲ್ ದೊಡ್ಡ ಸೀಜರ್ ಅಂತ ಹೇಳ್ತೀವಿ. ಅದರಲ್ಲಿ ವಿಧವಾಗಿ ಫೋಕಲ್ ಆನ್ಸೆಟ್ ಸೀಜರ್. ಜನಸಾಮಾನ್ಯರಲ್ಲಿ ಇರತಕ್ಕಂತಹ ಪ್ರಶ್ನೆಗಳೇನಂತಂದ್ರೆ ಈ ಎಲ್ಲಾ ರೀತಿಯ ಇವೆಂಟ್ಸ್ ಇದೇ ಆರ್ಡರ್ಲಿ ಕೆಲವೊಂದ್ಸಲ ಇರೋದಿಲ್ಲ. ಪೇಷಂಟ್ ಸಡನ್ ಆಗಿ ಒಂದು ರೋಗಿ ಕುಳಿತುಕೊಂಡಾಗ ಪ್ರಜ್ಞೆ ತಪ್ಪುವುದು, ಇವನ್ ಅವರು ಮಾತಾಡ್ತಾ ಕುಂತಿರ್ತಾರೆ, he was not aware, like ಕುಂತಾಗ ಆ ಕಡೆ ಗಮನ ಕೊಡದೇ ಇರುವುದು, ಅಥವಾ ಒಂದು ಕೈಯಲ್ಲಿ ಶುರುವಾಗಿ ಬಲ ಅಥವಾ ಎಡಗೈ ಅಥವಾ ಬಲ ಅಥವಾ ಎಡಗಾಲಿನಲ್ಲಿ ಶುರುವಾಗಿ ಎಲ್ಲಾ ದೇಹದ ಭಾಗಗಳಿಗೆ ಸ್ಪ್ರೆಡ್ ಆಗುವುದು, ಅಥವಾ ಕೆಲವೊಂದು ಸಲ ಎಷ್ಟು ಸರಳ ಅಂದ್ರೆ ಜಸ್ಟ್ ಅವ್ರು they will have only giddiness, vertigo ಅಂದ್ರೆ ತಲೆ ಸುತ್ತುವುದು, ಪ್ರಜ್ಞೆ ತಪ್ಪುವುದು, ಇದು ಮಾತ್ರ ಕೆಲವೊಂದು ಸಲ ಬರುತ್ತದೆ. ಸೊ ಈ ಎಲ್ಲ ವಿಧದ ಪಿಟ್ಸ್ಗಳನ್ನು ಕನ್ಸಿಡರ್ ಮಾಡ್ತೇವೆ. So mainly divided into generalised tonic clonic seizures and the focal onset seizures. Focal onset ಅಲ್ಲಿ loss of awareness to the surrounding and without loss of awareness to the surroundings ಅಂತ ವಿಂಗಡಣೆ ಮಾಡಬಹುದು ಸರ್.
ಡಾಕ್ಟರ್, ಈ ಮೂರ್ಛೆ ರೋಗ ಅಥವಾ ಅಪಸ್ಮಾರ ಅಂತ ನಾವೇನ್ ಹೇಳ್ತೀವಲ್ಲ, ಇದು ಯಾರಲ್ಲಿ ಹೆಚ್ಚು ಕಂಡು ಬರುತ್ತೆ?
Correct question sir. ಮೂರ್ಛೆ ರೋಗ ಎಲ್ಲಾ ವಯೋಮಾನದವರೆಗೂ, ಈಗ ತಾನೇ ಹುಟ್ಟಿದ ಮಗುವಿಂದ ಹಿಡಿದು ವಯೋವೃದ್ಧರವರೆಗೂ ಬರುವಂತ ರೋಗ ಇದು. ಮೆದುಳಿನ ಬಲಹೀನತೆ, ಮೆದುಳಿನಲ್ಲಿ ಉಂಟಾಗತಕ್ಕಂಥ ಎಲೆಕ್ಟ್ರಿಕಲ್ ಚೇಂಜಸ್ ಇಂದ ಬರುವಂಥದ್ದು. ಸೊ ಇದರಲ್ಲಿ ಮೊದಲನೇದಾಗಿ ಹೇಳ್ತಕ್ಕಂಥ ಎರಡು ವಿಧ ಅಂತ ನಾನು ಹೇಳ್ಬೋದು.
ಹ್ಮ್ ಹ್ಮ್
ಒಂದು provoked seizures, unprovoked seizures.
ಹ್ಮ್ ಹ್ಮ್
Provoked seizures ಅಂದ್ರೆ ಅದರಲ್ಲಿ ಮೆದುಳಿಗೆ ಉಂಟಾಗತಕ್ಕಂತಹ ಇಂಜುರಿ, ಅದೇನು ಡ್ಯಾಮೇಜ್ ಅಂತ ಹೇಳ್ತೀವಿ, ಅಥವಾ ಏನಾದರೂ ಅದಕ್ಕೆ ಗಾಯ, ಮೆದುಳಿಗೆ ಆಗತಕ್ಕಂಥ ಆ ಗಾಯ ಅದು ನಮಗೆ ಗೊತ್ತಿರುತ್ತೆ ಇದರಿಂದ ಆಗಿದೆ.
ಗಾಯ, ಮೆದುಳಿಗೆ ಆಗುವಂತ ಗಾಯ.
For example just to mention, sodium ಕಡಿಮೆ ಆಗಿತ್ತು ಅಥವಾ ಲವಣಾಂಶ ಕಡಿಮೆ ಆಗಿತ್ತು, ಶುಗರ್ ಕಡಿಮೆ ಆಗಿತ್ತು, ಶುಗರ್ ಜಾಸ್ತಿ ಆಗಿತ್ತು, ಆಮೇಲೆ ಬ್ರೈನದ ಮೆದುಳಿನ ಜ್ವರ ಇತ್ತು, ಅಥವಾ ಮೆದುಳಿಗೆ ಪೆಟ್ಟಾಗಿತ್ತು.
ಹ್ಮ್
ಸಿಂಪಲ್ ಒಬ್ರು ಮನುಷ್ಯ ರೋಡಲ್ಲಿ ಹೋಗ್ತಿದ್ದ, ರೋಡ್ ಟ್ರಕ್ ಆಕ್ಸಿಡೆಂಟ್ ಆಯಿತು, ಮೆದುಳಿಗೆ ಪೆಟ್ಟಾಯಿತು ಅಂದ್ರೆ ಟ್ರೊಮ್ಯಾಟಿಕ್ ಬ್ರೈನ್ ಇಂಜುರಿ ಆಯಿತು.
ಹ್ಮ್ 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 ಹ್ಮ್
ಸೊ ಆಲ್ರೆಡಿ ಅಲ್ಲಿ ಮೆದುಳಿಗೆ ಗಾಯ ಆಗಿದೆ, ಅದರಿಂದ ಅಪಸ್ಮಾರ ಬಂದ್ರೆ ಅದು ಪ್ರೊವೋಕ್ಡ್ ಸೀಜರ್ಸ್ ಅಂತ.
ಓಹೋ
ಅನ್ಪ್ರೊವೋಕ್ಡ್ ಸೀಜರ್ಸ್ ಅಂತಂದ್ರೆ ಮೆದುಳಿಗೆ ಬಾಹ್ಯವಾಗಿ ಫಿಸಿಕಲಿ ಕಾಣತಕ್ಕಂತಹ ಇಂಜುರೀಸ್ ಏನು ಇರೋದಿಲ್ಲ, ಬಟ್ ಆಲ್ರೆಡಿ ಫಂಕ್ಷನಲಿ ಅಥವಾ ಸೆಲ್ಯುಲಾರ್ ಲೆವೆಲ್ ಅಂದ್ರೆ ಕೋಶದ ಮಟ್ಟದಲ್ಲಿ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿ ಎಲೆಕ್ಟ್ರಿಕಲ್ ಆಕ್ಟಿವಿಟಿ.
ಹ್ಮ್
ಬ್ರೈನ್ ಅಂದ್ರೆ ಅಂತಂದ್ರೆ ಮೆದುಳು ಅಂದ್ರೆ ಒಂದು ದೊಡ್ಡ ಒಂದು ಎಲೆಕ್ಟ್ರಿಕಲ್ ಪವರ್ ಹೌಸ್ ಅಂತ ಹೇಳಿ, ಅದೆಲ್ಲನೂ ಕರೆಕ್ಟಾಗಿ ಒಂದೇ ಕ್ರಮದಲ್ಲಿ ಹೋದ್ರೆ ಸಿಂಕ್ರೊನೈಸ್ಡ್ ಅಂತ ಹೇಳ್ತೀವಿ.
ಹ್ಮ್
ಈ ಒಂದು ಕ್ರಮ ತಪ್ಪಿದ್ರೆ ಜಾಸ್ತಿ ಆದಾಗ ಬರ್ತಕ್ಕಂಥದ್ದು ಮೂರ್ಛೆ ರೋಗ. ಸೊ ಎಲ್ಲ ವಯೋಮಾನವರಲ್ಲಿ ಬರ್ಬೋದು, ಪ್ರೊವೋಕ್ಡ್ ಆಗಿರ್ಬೋದು, ಅನ್ಪ್ರೊವೋಕ್ಡ್ ಆಗಿ ಬರ್ಬೋದು. ಮೊದಲಿಗೆ ಲೈಕ್ ಹುಟ್ಟಿದಾಗಿನಿಂದ ಎರಡು ವರ್ಷದವರೆಗೆ ಮೆದುಳು ಬಹಳ ಪ್ರಾರಂಭಿಕ ಬೆಳವಣಿಗೆ ಹಂತದಲ್ಲಿ ಇರ್ತೈತಿ. ಸೊ ಅದು ಈಗೇನಂತ ಹೇಳ್ತೀವಿ, ಆಕ್ಸಿಜನ್ ಕಡಿಮೆ ಆಗಿದ್ದು ಅಥವಾ ಅದರದ ರಕ್ತ ಸಂಚಲನ ಕಡಿಮೆ, ಮೆದುಳಿಗೆ ಕಡಿಮೆ ಆದಾಗ ಮೋರ್ ಪ್ರೋನ್ ಫಾರ್ ಅಂದ್ರೆ ಡ್ಯಾಮೇಜ್ ಆಗೋಕ್ಕೆ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಆ ಏಜ್ ಗ್ರೂಪಲ್ಲಿ ನಾವೇನು ಹೇಳ್ತೀವಿ, ಹೈಪಾಕ್ಸಿಕ್ ಇಸ್ಕಿಮಿಕ್ ಎನ್ಸೆಫಲೋಪತಿ ಅಥವಾ ಸೆರೆಬ್ರಲ್ ಪ್ಯಾಲ್ಸಿ, ಮೆದುಳಿಗೆ ಉಂಟಾಗತಕ್ಕಂಥ ಡ್ಯಾಮೇಜ್ ಇಂದ ಸೀಷರ್ಸ್ ಅಥವಾ epilepsy ಬರುವ ಚಾನ್ಸಸ್ ಇರುತ್ತೆ. ಸ್ವಲ್ಪ ಇದು ಆದರೆ ಟ್ರೊಮ್ಯಾಟಿಕ್ ಅಂದರೆ ಮೆದುಳಿಗೆ ಗಾಯ ಆದಾಗ ಬರ್ತಕ್ಕಂಥ ಪ್ರೊವೋಕ್ ಸೀಜರ್ಸ್ ಇರ್ಬೋದು. ಆಮೇಲೆ ಕೆಲವೊಂದು ಇದು ಸಾಮಾನ್ಯವಾಗಿ ಕೇಳಬರಂತ ಪ್ರಶ್ನೆ, ಫೆಬ್ರಲ್ ಸೀಜರ್ಸ್ ಅಥವಾ afebrile seizures, typical febrile seizure, atypical febrile seizure. ಕೆಲವೊಬ್ರಿಗೆ ಹೇಳ್ತಾರೆ ಜ್ವರ ಬಂದಿತ್ತು ಮಗುವಿಗೆ, ಜ್ವರ ನೆತ್ತಿಗೆ ಇರ್ತು, ಮೆದುಳಿಗೆ ಇರ್ತು, ಮೆದುಳು ಜ್ವರ ಆಗಿ ಆಮೇಲೆ ಪೇಷಂಟ್ಗೆ ಅಪಸ್ಮಾರ ಬಂತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಅವಾಗ ಏನಪ್ಪ ಅಂತಂದ್ರೆ ಥ್ರೆಶೋಲ್ಡ್ ಅಂದ್ರೆ ಅದು ಕೆಪಾಸಿಟಿ ಮೆದುಳಿಗೆ ಟೆಂಪ್ರೇಚರ್ ಮಾನಿಟರ್ ಮಾಡೋಂಥದ್ದು ಅಥವಾ ಥ್ರೆಶೋಲ್ಡ್ ಕಡಿಮೆ ಆಗಿರೋದ್ರಿಂದ ಮೆದುಳು ಹೋಗುತ್ತೆ. ಸೊ ಇದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದೇ ವಿಧವಾದ ಪಿಟ್ಸ್ ಬಂತು ಹೋಗಿರುತ್ತೆ.
ಹ್ಮ್
ಸೊ ಮತ್ತೆ ರಿಪೀಟ್ ಆಗಿರೋದಿಲ್ಲ. ಅದು heights of fever more than one nought two or one nought three one nought four degrees ಇದ್ದಾಗ ಬರ್ತಕ್ಕಂಥ ಫೆಬ್ರಲ್ ಸೀಜರ್ಸ್ ಅದು ಯೂಶಲಿ ಸೆಲ್ಫ್ ಸಬ್ಸೈಡ್ ಆಗುವಂಥದ್ದು, ಮತ್ತೆ ಬರ್ಲಾರ್ದಿರೋದಂಗೆ ಆ ಮಾತ್ರೆ ಮತ್ತು ಟ್ರೀಟ್ಮೆಂಟ್ ಮತ್ತು ಫೀವರ್ ಕಂಟ್ರೋಲ್ ಮಾಡೋದೇ ಕಂಟ್ರೋಲ್ ಆಗುವಂಥದ್ದು ಇಂದ ಯಂಗರ್ ಏಜ್ ಗ್ರೂಪಲ್ಲಿ.
ಡಾಕ್ಟ್ರೆ, ತಾವು ಹೇಳಿದ್ರಿ ಈಗ ಮಕ್ಕಳಿಂದ ವಯಸ್ಸಾದವ್ರ ತನಕನೂ ಬರ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಈಗ ವಯೋಮಾನಕ್ಕೆ ಬಂದಿರತಕ್ಕಂಥವ್ರು ಮದ್ವೆ ಆಗ್ಬೋದಾ? ಅವರಿಗೆ ಏನಾದರೂ ತೊಂದರೆ ಆಗುತ್ತಾ? ಯಾಕೆ ಇದೇನಾದ್ರೂ ಮತ್ತೆ ಅನುವಂಶಿಕವಾಗಿ ಮದ್ವೆ ಆದ್ಮೇಲೆ ಮಕ್ಕಳಿಗೆ ಆಗೇನಾದ್ರೂ ಹರಡುತ್ತಾ?
ಇದು ಒಳ್ಳೆ ಪ್ರಶ್ನೆ ಸರ್ ನೀವು ಕೇಳಿದ್ದು. ಒಂದು ಮೊದಲನೇದಾಗಿ ನಾನು ಹೇಳಿದ್ದು ಪ್ರೊವೋಕ್ಡ್ ಸೀಜರ್ಸ್. ನಾನು ಇಲ್ಲಿವರೆಗೆ ಮಾತಾಡಿದ್ದು ಎಲ್ಲ ಪ್ರೊವೋಕ್ಡ್ ಸೀಜರ್ಸ್. ಅನ್ಪ್ರೊವೋಕ್ಡ್ ಸೀಜರ್ಸ್ ಅಲ್ಲಿ ಬೇರೆ ಇದೇನು ಮೆದುಳಿಗೆ ಇಲ್ದೇನೆ ನಾರ್ಮಲ್ ಬೆಳವಣಿಗೆ ಇರುತ್ತೆ. ಮಗು ಆಗಲಿ ಅಥವಾ ಅಡಲ್ಟ್ ವರೆಗೆ ಟ್ವೆಂಟಿ ತರ್ಟಿ ವರೆಗೆ ನಾರ್ಮಲ್ ಆಗಿ ಬೆಳವಣಿಗೆ ಬಂದ್ ಬಂದಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ, ಅವ್ರು ನಾರ್ಮಲ್ ನಮ್ಮಂಗೆ ನಿಮ್ಮಂಗೆ ಇರ್ತಾರೆ. ಅನುವಂಶಿಕವಾಗಿ ಅವರಿಗೆ ಅಟ್ ರಿಸ್ಕ್ ಅವರು ಅದರಲ್ಲೇ ನಾವು ಕೇಳ್ತೀವಿ ಮೊದಲು ಫ್ಯಾಮಿಲಿ ಹಿಸ್ಟ್ರಿ, ಅಂದ್ರೆ ಮನೇಲಿ ಯಾರಿಗಾದ್ರೂ ಇದೆಯಾ ಅಂದ್ರೆ ಅವರ father side paternal and maternal ಇದ್ರೆ ಸೊ ಅನುವಂಶಿಕವಾಗಿ ನೆಕ್ಸ್ಟ್ ಜನರೇಷನ್ಗೆ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಿಮ್ಮ ಎರಡನೇ ಕ್ವಶನ್ಗೆ ಈ ಸೀಶರ್ ಅನ್ಪ್ರೊವೋಕ್ಡ್ ಪಿಟ್ಸ್ ಇರುವಂಥ epilepsy ಸಿಂಡ್ರೋಮ್ ಇರುವಂಥ ವ್ಯಕ್ತಿ ಮ್ಯಾರೇಜ್ ಲೈಫ್ ಅಥವಾ ಮದುವೆ ಆಗ್ಬೇಕಂತ ಸ್ಥಿತಿಯಲ್ಲಿ ರೀಸೆಂಟ್ಲಿ ಒಬ್ರು ನನ್ನ ಗೊತ್ತಿರೋರು ನನ್ಗೆ ಬಂದಿದ್ರು, ಹೀಗೆ ನಾವು ನೋಡ್ತಾ ಇದ್ದೀವಿ, ಇವರಿಗೆ J M E juvenile myoclonic epilepsy ಇದೆ ಇದೆ ಇದು ಟ್ರೀಟ್ಮೆಂಟ್ ತಗೋತಿದ್ದಾರೆ, ನಿಮ್ಮ ಒಪಿನಿಯನ್ ಏನು ಮದುವೆ ಮಾಡ್ಕೋದು ಮುಂದೆ ಫರ್ದರ್ ಏನಂತ ಹೇಳಿ. ಕರೆಕ್ಟ್, ಕೆಲವೊಂದು ಮೂಢನಂಬಿಕೆಗಳಿದ್ದಾವೆ, ಇದು ಏನು ಜನರಲ್ಲಿ ಫುಲ್ ನೆಲೆ ಊರಿದಾವೆ, ಅದನ್ನು ಹೋಗ್ಲಾಡ್ಸೋಕೆ ಈ ತರ ಕಾರ್ಯಕ್ರಮ ಮತ್ತು ರಾಷ್ಟ್ರೀಯ ಮೂರ್ಛೆ ರೋಗ ಮಾಡುತ್ತಾ ಇರೋದು. ಈ ಮೂರ್ಛೆ ರೋಗ ಇರತಕ್ಕ ವ್ಯಕ್ತಿ ಗುಳಿಗೆಯಿಂದ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಅದರ ಪ್ರಕಾರ ಅವರು ಮದುವೆನೂ ಆಗ್ಬೋದು, ಮುಂದೆ ಕನ್ಸೀವ್ ಆಗೋಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ. ಅದನ್ನ ಮದುವೆಕ್ಕಿಂತ ಮುಂಚೆನೆ ಎರಡೂ ಸೈಡ್ ಮಾತಾಡಿಕೊಂಡು ಡಾಕ್ಟರ್ ಸಲಹೆ ಮೇರೆಗೆ ತಪ್ಪು ಅಭಿಪ್ರಾಯಗಳಿಗೆ ಆನ್ಸರ್ ಹುಡುಕೊಂಡು ಮುಂದುವರೆದು ವೆರಿ ಒಳ್ಳೆಯದು. ಇದರಿಂದ ಮದುವೆ ಮತ್ತು ಮುಂದೆ ಸಂತಾನ ಇದಕ್ಕೆ ಏನು ಯಾವುದೇ ತೊಂದರೆ ಇಲ್ಲ ಸರ್.
ಯಾವುದೇ ತೊಂದರೆ ಇಲ್ಲ. ಡಾಕ್ಟರ್, ಇದು ಕಾಯಿಲೆ ಹೆಣ್ಮಕ್ಳು ಜಾಸ್ತಿ ಅಥವಾ ಗಂಡು ಮಕ್ಕಳಲ್ಲಿ ಜಾಸ್ತಿ, ಆ ಥರದ್ದು ಏನಾದರೂ ಇದೆಯಾ?
ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತ ಏನು ಡಿಫ್ರೆನ್ಸ್ ಇಲ್ಲ, ಎರಡು ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳಲ್ಲಿ ಸಮನಾದಾಗಿ ಇರುತ್ತದೆ.
ಡಾಕ್ಟರ್, ನಾವು ಮಾತಾಡ್ತಾ ಹೇಳಿದ್ವಿ, ಈ ಕಾಯಿಲೆ ಬಂದಾಗ ಎಲ್ಲಾದ್ರೂ ವ್ಯಕ್ತಿ ಓಡಾಡ್ತಾ ಇರ್ಬೇಕಾದ್ರೆ ಇಮಿಡಿಯೇಟ್ಲಿ ಪ್ರಜ್ಞೆ ತಪ್ಪುವಂತಹ ಪ್ರಮೇಯಗಳು ಇರುತ್ತೆ ಅಂತ ಹೇಳಿ, ಇದು ತುಂಬಾ ಆಘಾತಕಾರಿ. ಈ ಕಾಯಿಲೆ ಇದ್ದವರು ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ?
Correct sir. First of all fits seizure ಅಪಸ್ಮಾರ ಇರುವ ವ್ಯಕ್ತಿ ಅದು ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಮನೆಯಲ್ಲಿದ್ರೆ ಬರ್ಬೋದು, ಗಾಡಿಗೆ ಓಡಿಸ್ಬೇಕಾದ್ರೆ ಬರ್ಬೋದು, ಎಲ್ಲೋ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಿಂತಾಗ ಬರ್ಬೋದು, ಅಥವಾ he was ಏನೋ ಒಂದು ಮಷಿನರಿ ವರ್ಕ್ ಮಾಡ್ಬೇಕಾದ್ರೆ ಬರ್ಬೋದು. ಸೊ ಮುನ್ನೆಚ್ಚರಿಕೆವಾಗಿ ಮೊದಲನೇದಾಗಿ ಅಪಸ್ಮಾರ ಇದೆ, ಅಪಸ್ಮಾರ ಗೊತ್ತಾಗಿದೆ, ಅದರದ ಪರ್ಟಿಕ್ಯುಲರ್ ಡಯಾಗ್ನೋಸಿಸ್ ಮಾಡಿ ಅಲ್ಲಿ ಹತ್ತಿರದ ನರರೋಗ ತಜ್ಞ ಅಥವಾ ನ್ಯೂರಾಲಜಿಸ್ಟ್, ಪ್ರೈಮರಿ ನ್ಯೂರೋ ಫಿಸಿಷಿಯನ್ಗೆ ಭೇಟಿಯಾಗಿ ಅದರದ ಡಯಾಗ್ನೋಸಿಸ್ ಮಾಡಿ ನಿತ್ಯವಾಗಿ ಅದು ಗುಳಿಗೆ ಅಥವಾ ಔಷಧಿಗಳನ್ನು ಕರೆಕ್ಟ್ ಆಗಿ ತಗೋತಾ ಇರಬೇಕು. ಈ ತರ ಆಲ್ರೆಡಿ ಗೊತ್ತಿರತಕ್ಕಂಥ ಅಪಸ್ಮಾರ ಉಳ್ಳ ವ್ಯಕ್ತಿಯು ಈ ಹೈಟ್ ಪ್ಲೇಸ್, ಎತ್ತರದ ಪ್ರದೇಶಗಳು, ಸ್ವಿಮ್ಮಿಂಗು ಅವಾಯ್ಡ್ ಮಾಡ್ಬೇಕಂತ ಹೇಳ್ತೀವಿ ಒಂದು. ಎರಡನೇದಾಗಿ ಡ್ರೈವಿಂಗ್ ಮಾಡತಕ್ಕಂತ ಅವಾಯ್ಡ್ ಮಾಡ್ಬೇಕಂತ ಹೇಳ್ತೀವಿ ಟಿಲ್ ಅದು ಕಂಪ್ಲೀಟ್ ಆಗಿ ಕಂಟ್ರೋಲ್ ಇದೆ, ಪಿಟ್ಸ್ ಬಂದಿಲ್ಲ ಅಂತ ಹೇಳ್ಬೇಕಾದ್ರೆ. ಆಮೇಲೆ ಈ ಅಪಾಯಕಾರಿ ಮಷಿನರೀಸ್ ಅಲ್ಲಿ ವರ್ಕ್ ಮಾಡ್ತಿದ್ರು, is already known case of seizure disorder ಇದೆ, ಅವರು ಅಲ್ಲಿ ಅವ್ರದ್ದು ಸ್ಕಿಲ್ ಇರ್ತೈತಿ ಅಥವಾ ಅಲ್ಲಿ ಡೇಂಜರಸ್ ಮಷಿನರೀಸ್ ಇದಾವ ಅಂತಂದ್ರೆ ಆ ವೃತ್ತಿಯನ್ನು ಬಿಡಬೇಕಾಗತ್ತೆ ಇದಂತ ಹೇಳಿ. ಅಥವಾ ಈಗ ರೀಸೆಂಟ್ ಆಗಿ ಒಬ್ರು ನನ್ನ ಪೇಷಂಟ್ ಬಂದಿದ್ರು, ಅವರು ಬಸ್ ಡ್ರೈವರ್ ಸಡನ್ ಆಗಿ ಒಂದೇ ಸಲ ಡ್ರೈವ್ ಮಾಡ್ಬೇಕಾದ್ರೆ ಹೆವಿ ಕಣ್ಣಲ್ಲಿ ಕತ್ಲು ಬಂದಂಗಾಯ್ತು, ಅನ್ಕಾನ್ಶಿಯಸ್ ಆಗಿ ಬಿದ್ರು. ಇದಾದ್ಮೇಲೆ ಬಾಯಿಂದ ನೊರೆ ಬಂತು. ಅವ್ರಿಗೆ ಲೆಟರ್ ಬರೆದು ರಿಕ್ವೆಸ್ಟ್ ಮಾಡಿ ಡ್ರೈವರ್ ಕೆಲಸ ಮಾಡಂಗಿಲ್ಲ at least six to twelve months till ಗುಳಿಗೆಯನ್ನು correct ತಗೊಂಡು ಅಪಸ್ಮಾರ ಕಂಟ್ರೋಲ್ ಆದ್ರೆ ಇದು ಒಂದು. ಎರಡನೇದು, ಟು ಅವಾಯ್ಡ್ ಹೆಡ್ ಇಂಜುರಿಗೆ ನಾವು ಹೆಲ್ಮೆಟ್ ಧರಿಸ್ತೀವಿ, ಆದ್ರೂ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಆಮೇಲೆ ಅಪಸ್ಮಾರ ಇರ್ಲಿ ಇರ್ಲಿರ್ತಕ್ಕಂಥ ಧರಿಸಬೇಕು. ಅಪಸ್ಮಾರ ಇಲ್ಲ ಉಳ್ಳ ವ್ಯಕ್ತಿ ಧರಿಸಿದ್ರೆ ಇನ್ನೂ ಇಷ್ಟು head injury while driving avoid ಮಾಡಬಹುದು. ಇವೆಲ್ಲನೂ ಪ್ರಿಕಾಷನ್ಸ್ ತಗೋತಾ ಇರಬೇಕು.
ಆಯ್ತು ಡಾಕ್ಟರ್ ವಿರೂಪಾಕ್ಷಪ್ಪ ಬಿರಾದಾರ್ ಅವರೇ, ಇಷ್ಟೊತ್ತು ತಾವು ಮೂರ್ಛೆ ರೋಗ ಅಥವಾ ಅಪಸ್ಮಾರಕ್ಕೆ ಸಂಬಂಧಪಟ್ಟಂತೆ ಕಾರಣಗಳು ಹಾಗೂ ಲಕ್ಷಣಗಳನ್ನ ತಿಳಿಸ್ಕೊಟ್ರಿ. ಮುಂದಿನ ಕಾರ್ಯಕ್ರಮಗಳಲ್ಲಿ ಇದಕ್ಕೆ ಪರಿಹಾರವನ್ನು ತಾವು ತಿಳಿಸ್ಕೊಡ್ಬೇಕು. ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿಂದ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನಮಸ್ಕಾರ ಸರ್.
KABHI ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಎಂಟು ಐದು ಒಂದು ಆರು ಏಳು ಮೂರು ಆರು ಏಳು ಸೊನ್ನೆ eight nine five one six seven three six seven zero ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
Karnataka brain health initiative Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ವಿರೂಪಾಕ್ಷಪ್ಪ ಬಿರಾದಾರ್, ನರರೋಗ ತಜ್ಞರು, Shri B M Patil medical college, Vijayapura. ಇವರೊಂದಿಗೆ ಎಂಕೆ ಶಿವಕುಮಾರ್.
ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ KABHI ಸರಣಿಯಲ್ಲಿ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿಜಯಪುರ akashavani ಕೇಂದ್ರದ ಕೊಡುಗೆ.